ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ನಾವಿವತ್ತು ಬೆಳಿಗ್ಗೆನೆ ನಮ್ಮ ಗುಬ್ಬಿನಲ್ಲಿ ತುಂಬ ಫೇಮಸ್ ಆಗಿರೋಂಥ ತಿಂಡಿ ಹೋಟೆಲ್ಲು ಅರಳಿ ಮರದ ಹೋಟೆಲಿಂದ ಇಡ್ಲಿ ವಡೆಯನ್ನು ತರಿಸಿ ಟಿಫನನ್ನು ಮುಗಿಸಿದ್ವಿ. ಹಾಗೆ ನಮ್ಮ ತೋಟಕ್ಕೆ ಕೆಲಸಕ್ಕೆ ಕೂಡ ಬಂದಿದ್ದರು ಗೊಬ್ಬರ ಹಾಕೋದಕ್ಕೆ ಅಂತ, ಅವ್ರಿಗೆ ಕೂಡ ನಾನು ಅದೇ ತಿಂಡಿನ ಕಳಿಸ್ಕೊಟ್ಟೆ. ಮಧ್ಯಾಹ್ನ ಊಟಕ್ಕೆ ಊಟ ಕೂಡ ರೆಡಿ ಮಾಡಿಕೊಂಡು ನಾವು ತೋಟಕ್ಕೆ ಹೋದ್ವಿ. ತೋಟಕ್ಕೆ ನಾವು ಹೋಗೋವಷ್ಟರಲ್ಲಿ ಆಗಲೇ ಅರ್ಧ ಕೆಲಸ ಮುಗ್ದಿತ್ತು. ಮತ್ತು ಅಣ್ಣ ಅಲ್ಲೇ ಇದ್ದರು ನೋಡಿಕೊಂಡು ಎಲ್ರಿಗೂ ಕೂಡ ಊಟ ಕೊಟ್ಟು ನಾನು ಕೂಡ ಊಟ ಮುಗಿಸ್ದೆ ಅಲ್ಲೇ. ಮತ್ತು ಒಂದು ವಾರದಿಂದ ತುಂಬ ಮಳೆ ಬಂತಲ್ಲ, ಆವಾಗಿಂದ ತೋಟದಲ್ಲಿ ಸಿಕ್ಕಾಪಟ್ಟೆ ಸತ್ತೆ ಬೆಳ್ಕೊಂಬಿಟ್ಟಿದೆ. ಎಷ್ಟು ಕ್ಲೀನ್ ಮಾಡಿಸಿದ್ರು ಕೂಡ ಮಳೆ ಬಂತು ಅಂತಂದರೆ ಮತ್ತೆ ಮತ್ತೆ ಅದೇ ರೀತಿಯಾಗಿ ಎಲ್ಲ ಬೆಳ್ಕೊತಾ ಇರುತ್ತೆ ಸತ್ತೆಗಳು. ಕ್ಲೀನ್ ಮಾಡಿಸ್ತಾನೇ ಇರಬೇಕು. ಹಾಗೆ ನಮ್ಮ ತೋಟದಲ್ಲಿ ಈ ಸಲ ಎರಡನೇ ಬೆಳೆ ಅಡಿಕೆ ಬೆಳೆ ಬಂದಿತ್ತು. ಅದನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ನೋಡಿ, ಅಡಿಕೆ ಗಿಡದಲ್ಲಿ ಅಡಿಕೆಕಾಯಿನ ಕೀಳಬೇಕು ಅಂತಂದರೆ ಬಲ್ತಿದೆಯೋ ಇಲ್ವಾ ಅಂತ ಒಂದು ಅಡಿಕೆಕಾಯಿನ ಕಿತ್ಕೊಂಡು ನೋಡಬೇಕು ನಾವು ಮೊದಲು, ಆಮೇಲೆ ಅಡಿಕೆಕಾಯಿನ ಕಿತ್ಕೋಬೇಕು. ಮತ್ತು ಅಡಿಕೆಕಾಯಿ ಗಿಡಗಳಲ್ಲಿ ಕೆಂಜ್ಗಗಳು ಬಂದ್ಬಿಟ್ಟಿರುತ್ತೆ, ಸಿಕ್ಕಾಪಟ್ಟೆ ಕೆಂಜ್ಗ ಇರುತ್ತೆ. ಹಿಂಗೆ ಕೈಯಲ್ಲಿ ಹಿಂಗೆ ಹಿಡ್ಕೊಂಡ್ರೆ ಸಾಕು ಅಡಿಕೆ ಗೊನೆನ ಕೈಗಳು ತುಂಬ ಎಲ್ಲ ಹೋಗ್ಬಿಡುತ್ತೆ, ಕಾಲು ತುಂಬ ಎಲ್ಲ ಹೋಗ್ಬಿಡುತ್ತೆ, ಕಚ್ಚುತ್ತೆ ಕೂಡ. ಕಚ್ಚಿದಾಗ ತುಂಬಾ ಉರಿ ಉರಿ ಎಲ್ಲ ಆಗುತ್ತೆ. ಆ ಥರ ಕೆಂಜಗಳಿರ್ತವೆ ತೋಟದಲ್ಲಿ. ಮತ್ತು ಒಂದು ಚೀಲ ಅಡಿಕೆಕಾಯಿ ಆಯಿತು. ಇವ್ರು ನಮ್ಮ ಕಸಿನ್ನು ಆಲೆಗೌಡ್ರು ಅಂತೇಳ್ಬಿಟ್ಟು ನಮಗಂತೂ ಇಂಥ ಕೆಲಸಗಳಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ thanks ಅವರಿಗೆ. ಮತ್ತು ಈ ಸಂಜೆ ತುಳಸಿ ಪೂಜೆ ಕೂಡ ಇದ್ದಿದ್ದರಿಂದ ನಾವು ತೋಟದಿಂದ ಆಲ್ರೆಡಿ ಅಲ್ಲಿ ಸಮಯ 6 ಗಂಟೆ ಆಗೋಗಿತ್ತು. ಗಡಿಬಿಡಿಯಿಂದ ಹೊರಟು ಬಂದು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡು ಪೂಜೆ ಕೂಡ ಮಾಡಿದೆ. ಪೂಜೆ ಮಾಡಿದ್ದು ತುಂಬ ಖುಷಿ ಅಂತ ಅನ್ನಿಸ್ತು, ಸಮಾಧಾನ ಅಂತ ಅನ್ನಿಸ್ತು ಮನಸ್ಸಿಗೆ. ಪ್ರತಿಯೊಬ್ಬರು ಮನೆ ಮುಂದೆ ಕೂಡ ತುಳಸಿ ಗಿಡವನ್ನು ಹಾಕಿರ್ತಾರೆ. ಸೊ ಅವ್ರಿಗೆ ಇದ್ರ ಇತಿಹಾಸ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಬಟ್ ನಂಬಿಕೆ ಒಂದಿದೆ. ಏನಂತ ಅಂದರೆ ನಮಗೇನು ಕೆಟ್ಟದ್ದಾಗಲ್ಲ, ಯಾವುದೇ ಕೆಟ್ಟ ಶಕ್ತಿಗಳು ದುಷ್ಟ ಶಕ್ತಿಗಳು ಕೂಡ ನಮ್ಮ ಮನೆ ಹತ್ರ ಬರೋದಕ್ಕೆ ಆಗಲ್ಲ, ತುಳಸಿ ಗಿಡ ನಮ್ಮ ಮನೆಯ ಮುಂದೆ ಇದ್ದರೆ ಅನ್ನೋ ಅಂತ ನಂಬಿಕೆ. ಹೌದು, ತುಳಸಿ ಅದು ನಿಜ ಕೂಡ. ತುಳಸಿ ಮಾತೆಯು ವಿವಾಹವಾದ ದಿನ ಇವತ್ತು ಶ್ರೀಕೃಷ್ಣನ ಜೊತೆ, ಪರಮಾತ್ಮನ ಜೊತೆ. ಹಾಗಾಗಿ ಇವತ್ತು ತುಳಸಿ ಪೂಜೆನ ವಿಶೇಷವಾಗಿ ಮಾಡೋ ಅಂಥದ್ದು. ನನ್ನೊಂದು ಸಜೆಷನ್ ಏನಂತ ಅಂದರೆ, ನೀವು ಯಾರೇ ತುಳಸಿ ಗಿಡ ಹಾಕಿದರೂ ಕೂಡ ಒಂದೇ ಒಂದು ತುಳಸಿ ಗಿಡ ಹಾಕಬೇಡಿ. ಶ್ರೀಕೃಷ್ಣ ತುಳಸಿ ಮತ್ತು ಶ್ರೀ ತುಳಸಿ ಎರಡನ್ನೂ ಕೂಡ ಒಟ್ಟಿಗೆ ಹಾಕಿ ಬೆಳೆಸಬೇಕು. ಇನ್ನೇನು ಪ್ರತಿನಿತ್ಯ ನಾವು ಅದಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಕೂಡ ಮಾಡ್ತಾ ಇರ್ತೀವಿ. ತುಂಬ ಶಕ್ತಿ ಇರುತ್ತೆ ಆ ಒಂದು ಸ್ಥಳದಲ್ಲಿ. ಮತ್ತು ನಾನು ಪೂಜೆ ಎಲ್ಲ ಮುಗಿಸಿ ಅವಲಕ್ಕಿ ಪ್ರಸಾದ ಕೂಡ ಮಾಡಿದ್ದೆ, ನೈವೇದ್ಯ ಮಾಡಿ ಆರತಿ ಕೂಡ ಮಾಡಿದೆ ತಾಯಿಗೆ. ತುಂಬ ಖುಷಿ ಅಂತ ಅನ್ನಿಸ್ತು. ಹಾಗೆ ನಮ್ಮ ಜಮ್ಮು ಮತ್ತು ನಮ್ಮ ಅತ್ತಿಗೆ ಇಬ್ಬರು ಕೂಡ, ಹಾಗೆ ನನ್ನ ಫ್ರೆಂಡು ತುಂಬ ಚೆನ್ನಾಗಿ ಅವ್ರ ಮನೇಲಿ ತುಳಸಿ ಹಬ್ಬನ ಆಚರಣೆ ಮಾಡಿದ್ದಾರೆ. ಅವ್ರದ್ದು ಕೂಡ ನಾನು ವಿಡಿಯೋ ಮತ್ತು ಫೋಟೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಈ ಒಂದು ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಈ ಒಂದು Nithyajeevanavlogs ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ತುಳಸಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ತುಳಸಿ ತಾಯಿ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ, ನಿಮಗೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. Thank you.